ಕ್ರೈಸ್ತ ಬಾಂಧವರೇ, ಹಾಗೂ ಈ ಒಂದು ವಿಡಿಯೋವನ್ನು ನೋಡುವ, ಈ ಸಂದೇಶವನ್ನು ಆಲಿಸುವ ನನ್ನೆಲ್ಲ ಸ್ನೇಹಿತರಿಗೂ ಎರಡು ಸಾವಿರ ವರ್ಷಗಳ ಹಿಂದೆ ನನ್ನ, ನಿಮ್ಮ, ಜಗತ್ತಿನ ಪಾಪ ಪರಿಹಾರಕ್ಕೋಸ್ಕರವಾಗಿ ಮನುಷ್ಯನಾಗಿ ಹುಟ್ಟಿ ಬಂದ ಸೃಷ್ಟಿಕರ್ತನಾದ ಯೇಸು ಕ್ರಿಸ್ತನ ಜನನದ ಹಬ್ಬದ ಈ ಒಂದು ಸಮಯಗಳಲ್ಲಿ ನಿಮಗೆಲ್ಲರಿಗೂ ಕ್ರಿಸ್ತ ಜಯಂತಿಯನ್ನು ನಾನು ಬಯಸುತ್ತಾ ಈ ಕೆಲವು ಮಾತುಗಳನ್ನು ನಿಮ್ಮ ಮುಂದಿಡುವುದಕ್ಕೆ ಬಯಸುತ್ತೇನೆ. ಕ್ರಿಸ್ಮಸ್ ಅಥವಾ ಕ್ರಿಸ್ತ ಜಯಂತಿ ಪ್ರತಿ ವರ್ಷ ಲೋಕಾದ್ಯಂತ ಕ್ರೈಸ್ತ ಬಾಂಧವರು ಮತ್ತು ಇತರರು ಸಹ, ಕ್ರೈಸ್ತರಲ್ಲದವರು ಸಹ ಸಂಭ್ರಮದಿಂದ, ಸಡಗರದಿಂದ, ಸಂತೋಷದಿಂದ ಆಚರಿಸುವಂಥ ಈ ಯೇಸು ಕ್ರಿಸ್ತನ ಕುರಿತಾಗಿರುವಂಥ ಹಲವು ವಿಷಯಗಳನ್ನು ನಿಮ್ಮೊಟ್ಟಿಗೆ ಹಂಚುವುದಕ್ಕೆ ನಾನು ಬಯಸುತ್ತೇನೆ. ಕ್ರಿಸ್ತನು ಈ ಜಗತ್ತಿಗೆ ಮನುಷ್ಯನಾಗಿ ಹುಟ್ಟಿ ಬಂದಾಗ ಮನುಷ್ಯ ಇತಿಹಾಸವೇ ಎರಡಾಯಿತು. ಕ್ರಿಸ್ತ ಶಕ, ಕ್ರಿಸ್ತ ಪೂರ್ವ, ಕ್ರಿಸ್ತನ ಹಿಂದಿನ ಕಾಲ, ಕ್ರಿಸ್ತನು ಜನಿಸಿದ ನಂತರದ ಕಾಲ ಎಂಬುದಾಗಿ ಎರಡಾಗಿ ವಿಭಾಗಿಸಿಕೊಂಡು ಜೀವಸ್ವರೂಪನಾದ ಸೃಷ್ಟಿಕರ್ತನು ಜಗತ್ತಿಗೆ ನಮ್ಮೆಲ್ಲರ ಪಾಪ ಪರಿಹಾರಕನಾಗಿ, ನರಕದಿಂದ ತಪ್ಪಿಸುವ ರಕ್ಷಕನಾಗಿ, ನಿತ್ಯ ನಾಶನದಿಂದ ಶಾಪಗಳಿಂದ ಬಿಡಿಸುವ ವಿಮೋಚಕನಾಗಿ ಜನಿಸಿದನು. ಒಂದು ವೇಳೆ ಪರಲೋಕದಲ್ಲಿ ಒಂದು ವೆಬ್ಸೈಟ್ ಅಂದರೆ ಇಂದ್ರಜಾಲ ಇರುವುದಾದರೆ ದೇವರ ವೆಬ್ಸೈಟ್ ಏನಿರಬಹುದು? ಸಾಧಾರಣವಾಗಿ ಎಲ್ಲ ವೆಬ್ಸೈಟು ಆರಂಭಿಸುವುದು ಡಬ್ಲ್ಯೂ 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 ಎಂಬುದಾಗಿ ಅಲ್ವಾ? ವರ್ಲ್ಡ್ ವೈಡ್ ವೆಬ್, ಇಡೀ ಜಗತ್ತಿನ ಎಲ್ಲ ಮೂಲೆಯಲ್ಲಿರತಕ್ಕಂಥ ಸಕಲ ಮನುಷ್ಯರನ್ನ ಸೇರಿಸಬಹುದಾದ, ಒಟ್ಟುಗೂಡಿಸಬಹುದಾದಂತಹ ಒಂದು ತಂತ್ರಜ್ಞಾನ ಇಂದ್ರಜಾಲ. ದೇವರಿಗೆ ಸ್ವರ್ಗದಲ್ಲಿ ಇಂದ ಒಂದು ವೆಬ್ಸೈಟ್ ಇರುವುದಾದರೆ ಅದರ ಆ ಒಂದು ಸೈಟಿನ, ದೇವರ ಈ ಒಂದು ವೆಬ್ಸೈಟಿನ ಆ ಒಂದು ಮಾಹಿತಿ ಏನಿರಬಹುದು, ಅದರ ಬಗ್ಗೆ ನೀವು ಯಾವತ್ತಾದರೂ ಆಲೋಚನೆ ಮಾಡಿದ್ದೀರಾ?
ಈಗ ನಾನು ಅತಿ ಶೀಘ್ರದಲ್ಲಿ ಮೂರು ವಿಷಯಗಳನ್ನು ಹೇಳೋದಕ್ಕೆ ಬಯಸ್ತೇನೆ. ಈ ಡಬ್ಲ್ಯೂ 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 ಎಂಬ ಮೂರು ಅಕ್ಷರಗಳ ಆಧಾರದ ಮೇರೆಗೆ ಕ್ರಿಸ್ತನ ಜನದ ಕುರಿತಾಗಿರುವಂಥ ಅತಿ ಗಂಭೀರವಾದ ಮುಖ್ಯಾಂಶಗಳು. ದೇವರ ವೆಬ್ಸೈಟ್ ಅಂದರೆ W W dot Christmas heaven ಎಂಬುದಾಗಿ ನಾವು ಓದಿದರೆ ಅದು ಹೇಗಿರುತ್ತದೆ? ಆ ಒಂದು ಸೈಟಿಗೆ, ಜಾಲತಾಣಕ್ಕೆ ಹೋದರೆ ದೇವರು ನಿಮಗೆ ಕೊಡುವಂಥ ಸಂದೇಶ ಏನಾಗಿರಬಹುದು? ಮೊದಲನೆಯದು, ಮೊದಲನೆಯ ಡಬ್ಲ್ಯೂ, ಒಂದನೆಯ ಆ ಡಬ್ಲ್ಯೂ ಅಥವಾ ಆ ಅಕ್ಷರದ ಅರ್ಥ ನಾನು ವಿವರಿಸುವುದಕ್ಕೆ ಬಯಸ್ತೇನೆ. ಒಂದನೇದಾಗಿ, it is a wonder, wonder, ಆಶ್ಚರ್ಯ, ಅಚ್ಚರಿ, ಅದ್ಭುತ ಹುಟ್ಟಿಸುವ ಒಂದು ಸಂದೇಶ, ಒಂದು ಸಂದರ್ಭವಾಗಿದೆ ಕ್ರಿಸ್ತನ ಜನನ. ಇಡೀ ಜಗತ್ತಿನಲ್ಲಿ ಇಷ್ಟು ಪ್ರಭಾವ ಬೀರಿದ ಮತ್ತೊಂದು ಮನುಷ್ಯ ಜನ್ಮವಿಲ್ಲ. ಯೇಸು ಕ್ರಿಸ್ತನೊಬ್ಬನೇ ಆ ಜನ್ಮ. ಯೇಸು ಕ್ರಿಸ್ತನು ಹುಟ್ಟಿದ್ದು ಅದ್ಭುತಗಳಲ್ಲಿ ಮಹಾ ಅದ್ಭುತ, ಅಚ್ಚರಿಗಳಲ್ಲಿ ಅತಿ ಅಚ್ಚರಿಕರವಾದ ಸಂಗತಿ. ಯಾಕಂದ್ರೆ ಗೊತ್ತಾ, ಯೇಸು ಹುಟ್ಟಿದಾಗ ಆಕಾಶ ಮಂಡಲದಲ್ಲಿ ನಕ್ಷತ್ರವು ಕಾಣಿಸಿಕೊಂಡಿತ್ತು. ಮತ್ತಾಯನು ಬರೆದ ಸುವಾರ್ತೆ, ಬೈಬಲ್ನ ಎರಡನೇ ಭಾಗವಾದ ಹೊಸ ಒಡಂಬಡಿಕೆಯ ಮೊದಲನೇ ಪುಸ್ತಕವಾದ ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ನಾವು ಎರಡನೇ ಅಧ್ಯಾಯ ಎರಡನೇ ವಚನವನ್ನು ಓದುವಾಗ ಅಲ್ಲಿ ನಾವು ಈ ಸಂಗತಿಯನ್ನು ನೋಡುತ್ತೇವೆ. ಎರಡನೇ ಅಧ್ಯಾಯ ಒಂದರಿಂದ ಹನ್ನೊಂದನೇ ವಚನ ತನಕ ಓದುವಾಗ ಜೋಯಿಸರು ಇತಿಹಾಸ ಪ್ರಕಾರವಾಗಿ ಮೂರು ದೇಶಗಳಿಂದ ಒಟ್ಟಿಗೆ ಸೇರಿ ಯೆರೂಸಲೇಮಿಗೆ ಪ್ರಯಾಣ ಮಾಡಿಕೊಂಡು ಬಂದ, ಸುಮಾರು ತಿಂಗಳುಗಳು ಪ್ರಯಾಣ ಮಾಡಿಕೊಂಡು, ಹೆಚ್ಚು ಕಡಿಮೆ ಒಂದು ವರ್ಷಕ್ಕಿಂತ ಹೆಚ್ಚು ಸಮಯ ಪ್ರಯಾಣ ಮಾಡಿಕೊಂಡು ಬಂದ ಈ ಜೋಯಿಸರು ಬುದ್ಧಿಜೀವಿಗಳು, ಜ್ಞಾನಿಗಳು, ವಾನ ನಿರೀಕ್ಷಿಸುವ ವಿಜ್ಞಾನಿಗಳು, ಇವರು ಈ ನಕ್ಷತ್ರವನ್ನು, ಈ ಅಚ್ಚರಿಗೊಳಿಸುವಂಥ ನಕ್ಷತ್ರವನ್ನು ನೋಡಿ, ಈ ತಮ್ಮ ಮುಂದೆ ದಾರಿ ತೋರಿಸುವ ನಕ್ಷತ್ರವನ್ನು ನೋಡಿಕೊಂಡು, ಆ ನಕ್ಷತ್ರವನ್ನು ಹಿಂಬಾಲಿಸಿಕೊಂಡು ಅವರು ಯೆರೂಸಲೇಮು ತನಕ ಬರುವುದನ್ನು ನಾವು ನೋಡುತ್ತೇವೆ. ಇದು ಅದ್ಭುತವಲ್ಲವೇ? ಈ ಪ್ರಪಂಚದಲ್ಲಿ ಎಷ್ಟೊಂದು ಸೂಪರ್ ಸ್ಟಾರ್ ಸ್ಟಾರ್ಗಳಿರಬಹುದು, ಆದರೆ ಯೇಸು ಎಂಬ ಸೂಪರ್ ಸ್ಟಾರ್ಗಿಂತ ಮತ್ತೊಬ್ಬ ಸೂಪರ್ ಸ್ಟಾರ್ ಇಲ್ಲವೇ ಇಲ್ಲ. ಈವರೆಗೂ ಹುಟ್ಟಲಿಲ್ಲ, ನಾಳೆ ಹುಟ್ಟುವುದೂ ಇಲ್ಲ. ಆದ ಕಾರಣ the first wonder is the Star that was appeared in heaven, ಆಕಾಶ ಮಂಡಲದಲ್ಲಿ ಕಾಣಿಸಿಕೊಂಡ ನಕ್ಷತ್ರ. ಎರಡನೇದಾಗಿ, ಎರಡನೇ ಅದ್ಭುತ, ಯೇಸು ಹುಟ್ಟಿದ್ದು ಸ್ತ್ರೀ ಪುರುಷ ಸಂಕಲ್ಪದಿಂದಲ್ಲ. ಮದುವೆ ನಿಶ್ಚಿತ ಮಾಡಿಕೊಂಡಿದ್ದ ಮರಿಯಳಲ್ಲಿ ದೇವರು ತಾನೇ ಹುಟ್ಟಿ ಬಂದನು ಎಂಬುದಾಗಿ ಸತ್ಯವೇದ ಹೇಳ್ತದೆ. ದೇವರಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಸೃಷ್ಟಿಕರ್ತನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ.